ಇದ್ರೂ ಮನಸ್ಸು ನಮ್ದು ನೆಟ್ಟಗೆ ಇರ್ಲಿಲ್ಲ ಅಂದ್ರೆ ನಾವೇನು ಮಾಡಕ್ಕೂ ಸಾಧ್ಯ ಇಲ್ಲ. ಅದ್ರ ಮೊದಲನೇ ಮಾನಸಿಕ ರೋಗ ಯಾವ್ದಂದ್ರೆ ಡಿಪ್ರೆಷನ್. ಡಿಪ್ರೆಷನ್ ಅಂದ್ರೆ ಏನಂದ್ರೆ ಮನಸ್ಸು ಉದಾಸ ಇರೋದು, ಏನು ಮಾಡಕ್ ಮನಸ್ಸಿಲ್ಲ, ಖುಷಿ ಇಲ್ಲ. ಯಾಕೆ ನಮ್ಗೆ ಹಿಂಗಾಕೈತೆ ಅಂದ್ರೆ ನಮ್ಮ ಶರೀರದಲ್ಲಿ ಮೆದುಳಿನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಅದಾವ್ರಿ. ಅವು ಡೊಪಮೈನ್ ಮತ್ತು ಸೆರಾಟಿನ್ ರಿಲೀಸ್ ಮಾಡ್ತಾವ. ಅವು ನಮ್ಗೆ ಏನ್ ಮಾಡ್ತಾವ ಅಂದ್ರೆ ಖುಷಿಯೊಳಗೆ ಇರೋದು, ಉಮಂಗ್ ಉತ್ಸಾಹದಲ್ಲಿ ಇರೋದನ್ನ ಮಾಡ್ತಿರ್ತಾವ, ಬ್ಯಾಲೆನ್ಸ್ ಮಾಡ್ತೈತೆ. ಈ ಡಿಪ್ರೆಷನ್ ಏನಾಗಿರ್ತೈತೆ ಅಂದ್ರೆ ಡೊಪಮೈನ್ ಏನಾಗಿರ್ತೈತೆ, ಲೆವೆಲ್ ಕಡಿಮೆ ಆಗಿರ್ತೈತೆ. ಅದಕ್ಕೆ ನಮ್ಮ ಮನಸ್ಸು ಏನಿರ್ತೈತೆ ಅನ್ನೋರು ಯಾವಾಗ್ಲೂ ಉದಾಸ್ ಇರ್ತೈತೆ. ಬಾಬಾ ಬೋಲ್ತೆ है ना, उदास ಮನ ಮನ್ ಕೆ ದಾಸ್. ಮನಸ್ಸಿಗೆ ಏನಾಗ್ತೇವೆ, ದಾಸ್ ಆಗ್ಬಿಡ್ತೇವೆ. ಈ ಯಾವ ಕೆಲಸನ ಇಷ್ಟ ಇರ್ತೈತೆ ಆ ಕೆಲಸದ ಮೇಲೆ ಸಪ್ಪು ಸಪ್ಪು ಇರಕ್ ಸ್ಟಾರ್ಟ್ ಮಾಡ್ತೇವೆ. ಬ್ಯಾಸ್ರ ಒಟ್ಟು ಬೇಡ. ಮತ್ತು ಶರೀರ ಇಟ್ಟು ದಣಿತೈತಿಲ್ಲ, ಏನೂ ಕೆಲಸ ಮಾಡಿಲ್ಲ, ಅಟ್ಟು ದಣಿತೈತೆ ಡಿಪ್ರೆಷನ್. ಮತ್ತು ಸುಸೈಡ್ ಥಿಂಕಿಂಗ್ ಬರ್ತಾವ, ಥಾಟ್ಸ್ ಬರ್ತಾವ. ಆತ್ಮಹತ್ಯೆ ಮಾಡ್ಕೋಬೇಕು, ನನಗೆ ಯಾರಿಲ್ಲ, ಸುಮ್ ಸುಸೈಡ್ ಮಾಡ್ಕೊಂಡ್ಬಿಡ್ಬೇಕು, ಹಿಂಗೆ ಅನಿಸ್ತೈತೆ. ಮತ್ತು ಒಮ್ಮೊಮ್ಮೆ ಸುಮ್ಮನೆ ಇರ್ತೇವೆ, ಒಮ್ಮೊಮ್ಮೆ ಅಳ್ಬೇಕು ಅನಿಸ್ತೈತೆ, ತಲೆ ಬಾ ಹಣಿತೈತಿ. ಮತ್ತೆ ಯಾರ ಜೊತೆ ಮಾತಾಡಕ್ ಇಷ್ಟ ಇಲ್ಲ, ಯಾರು ಚೋಣ ಇಲ್ಲ, ಜಗತ್ತ ಹೊಲಸೈತಿ, ಏನ್ರಿ ಜಗತ್ತ ಬರ್ಬಾದೈತಿ, ಏನು ಚಲೋ ಇಲ್ಲ ಅಂತ ಹೇಳಿ ಒಬ್ಬರೇ ಇರ್ಬೇಕಂತ ಇಷ್ಟಪಡ್ತೇವೆ. ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಕ್ ಸ್ಟಾರ್ಟ್ ಮಾಡ್ತೇವೆ. ಅಂದ್ರೆ ಯಾರ ಜೊತೆ ಮಾತಾಡಂಗಿಲ್ಲ, ಜಾಸ್ತಿ ಕಮ್ಯುನಿಕೇಶನ್ ಮಾಡಂಗಿಲ್ಲ, ಒಬ್ರೊಬ್ರು ಒಬ್ರೊಬ್ರು ಇರ್ಬೇಕು ಅನಿಸ್ತದೆ. ಇವೆಲ್ಲ ಏನ್ರಿ ಅಂದಾರ ಡಿಪ್ರೆಷನ್ ಸಿಂಪ್ಟಮ್ಸ್. ಇವತ್ತು ವರ್ಲ್ಡ್ನಾಗ ಜಗತ್ತಿನ್ಯಾಗ 8 ಜನರು ಒಬ್ರು ಅದಾರ, 8 ಜನರು ಒಬ್ರು ಅದಾರ. ಇವತ್ತು ಯಾಕೆ ಟಾಪಿಕ್ ಹೇಳ್ತೇವೆ ಅಂದ್ರೆ ರೀ, ನಾವ್ ಇದನ್ನ ಭಾಳ ಇಗ್ನೋರ್ ಮಾಡ್ತೇವೆ. ಏ ನಾವು ಭಾರಿ ಪರ್ಫೆಕ್ಟ್ ಅದೇವ್, ಮನಸ್ಸಿನ ಪರ್ಫೆಕ್ಟ್ ಅದೇವ್. ಇವತ್ತು ನೀವೆಲ್ಲ ಸಿಂಪ್ಟಮ್ಸ್ ಕೇಳ್ಕೊತ ಹೋದ್ರಿ ಅಂದ್ರೆ ನಮ್ಗೆಲ್ಲ ಗೊತ್ತಾಗ್ತಾವ್ರಿ ನಾವ್ ಏನೇನ್ ಅದೇವ್ ಅಂತ ಹೇಳಿ. ಯಾಕಂದ್ರೆ ಏನ್ ಮಾಡ್ತೇವೆ ಅಂದ್ರೆ ಇಗ್ನೋರ್ ಭಾಳ ಮಾಡ್ತೇವೆ. ಏ ನಾವ್ ಆರಾಮ ಕರೆ ನಾವ್ ಏನ್ ತಿಳ್ಕೊತೇವೆ, ಡಿಪ್ರೆಷನ್, ನನ್ನ ಡಿಪ್ರೆಷನ್, ಆಹಾ ನನ್ನ ಡಿಪ್ರೆಷನ್ ನಾ ಪರ್ಫೆಕ್ಟ್ ಅದೇ ಅಂದ್ರೆ ನಾವೇನ್ ತಿಳ್ಕೊತೇವೆ, ಡಿಪ್ರೆಷನ್ ಅಂದ್ರೆ ಹುಚ್ಚರು, ಡಿಪ್ರೆಷನ್ ಮಾನಸಿಕ ಪೇಷಂಟ್ಗಳು, ಅವು ನಾವಲ್ಲ, ನಾವು ಫುಲ್ ಪರ್ಫೆಕ್ಟ್ ಅದೇವಿ, ಮತ್ತೆ ಅಲ್ಲಿ ಹೋಗ್ಬಾರ್ದು. ಇನ್ನೊಂದು ಭಾಳ ಮಿತ್ ಏನೈತಂದ್ರೆ, ಮಿತ್ ಕಾನ್ಸೆಪ್ಟ್ ಏನೈತಂದ್ರೆ, ಅಂಧಶ್ರದ್ಧೆ ಏನೈತೆ ಗೊತ್ತೇನ್ರಿ, ಸೈಕಾಲಜಿಸ್ಟ್ ಕಡೆ ಹೋಗ್ಬಾರ್ದು. ಮತ್ತೆ ಇದು ನೀವು ಸಿಂಪ್ಟಮ್ಸ್ ಒಂದ್ ದಿವ್ಸಕ್ಕೆ ಆತಂದ್ರಲ್ರಿ, ಒಂದ್ ದಿವ್ಸ, 2 ದಿವ್ಸ, 3 ದಿವ್ಸ ಹಿಂಗ ಒಂದು 3 ವಾರದವರೆಗೂ ಹಿಂಗ ನೀವು ಉದಾಸ ಇರಾಕತ್ತಂದ್ರೆ ನೀವು ಡಿಪ್ರೆಷನ್ ಪೇಷಂಟ್, ನೀವು ಸೈಕಾಲಜಿಸ್ಟ್ ಕಡೆ ಹೋಗ್ಲೇಬೇಕು. ಅಕ್ಕರ ನಿಮ್ಗೆ ನಿರ್ಬಲ ಕೊಟ್ಟು ನಿಮ್ಗೆ ಟೈಫಾಯ್ಡ್ ಆಗೈತ್ರಿ, ನೀವ್ ಎಂತ್ರ ಹೇಳ್ತೀರೇನ್ರಿ, ನಾ ಡಾಕ್ಟರ್ ಕಡೆ ಹೋಗಂತೀರಿ, ಏ ಆ ಮನ್ಯಾಗ ಆರಾಮ ಮಾಡ್ಕೊತೇನೆ ಅಂತೀರಿ ಎಂದ್ರ ಅನ್ಕೋತೀರಿ? ಎಂದೂ ಅನ್ಕೊಂಗಿಲ್ರಿ, ಮೊದಲು ಹೋಗಿ ಬರ್ತೇವೆ ಡಾಕ್ಟರ್ ಕಡೆ. ಯಾಕಂದ್ರ ಟೈಫಾಯ್ಡ್ ಆಗೈತಿ, ನಾ ಆರಾಮ ಆಗ್ಬೇಕಂದ್ರೆ ನಂಗೆ ಡಾಕ್ಟರ್ದ ಅವಶ್ಯಕತೆ ಐತೆ. ಹಂಗಕ್ಕರ ಈ ಡಿಪ್ರೆಷನ್ ಏನಲ್ಲ, ಇದು ಒಂದು ಮಾನಸಿಕ ರೋಗ ರೀ ಇದು. ಈಗ ನಾವು ಕನ್ಸಲ್ಟ್ ಸೈಕಾಟ್ರಿಕ್, ಮಾನಸಿಕ ತಜ್ಞರ ಕಡೆ ನಾವು ಹೋಗ್ಲೇಬೇಕು. ಖರೆ ನಾವ್ ಏನ್ ಮಾಡ್ತೇವೆ, ಮಂದಿ ಏನ್ರ ಮಾತಾಡ್ತಂದ್ರ, ಮಂದಿ ಏನ್ರ ತಿಳ್ಕೊತಂದ್ರ, ನಾ ಆ ಗುಳ್ಗಿ ತಗೋಕತ್ತಂದ್ರ ನಾನು ಬೇರೆ ಸಪ್ರೇಟ್, ಏ ನಿನ್ ಟೈಫಾಯ್ಡ್ ಆಗೈತಿ, ಜಾಂಡೀಸ್ ಆಗೈತಿ ಅಂದ್ರೆ ನಿನ್ ಗುಳಿಗೆ ಕೊಡತ್ತಾರ, ಅವ್ರ ಮುಂದೆ ನುಂಗ್ತಿರ್ತೀರಿ, ಏನ್ರ ಅಂತಾರೇನ್ರಿ? ಏನೂ ಅನ್ನಂಗಿಲ್ರಿ. ಓ ಪಾಪ ಆರಾಮಿಲ್ರಿ ಅಂತ ಹೇಳ್ತಾರೆ. ಇಲ್ಲೂ ಆರಾಮಿಲ್ರಿ ನಾವು, ಇಲ್ಲೂ ಆರಾಮಿಲ್ರಿ, ಇಲ್ಲೂ ನಾವು ತೋರ್ಸ್ಕೊಂಡ ಬರ್ಬೇಕ್ರಿ. ಟ್ಯಾಬ್ಲೆಟ್ ನುಂಗಾಕ ಬೇಕ್ರಿ. 1 ವಾರ, 2 ವಾರ ಅಥವಾ 3 ವಾರ ನುಂಗ್ಲೇಬೇಕು. ಡಾಕ್ಟರ್ ಎಷ್ಟು ಪ್ರಿಸ್ಕ್ರೈಬ್ ಮಾಡ್ತಾರೆ, 6 ತಿಂಗಳು ಅಥವಾ 7 ತಿಂಗಳು, 1 ವರ್ಷ ಹೇಳ್ತಾರೆ, ನಾವು ತಗೊಳ್ಳೇಬೇಕು. ಅದು ಮುಂದೆ ಆರಾಮ ಆಕೈತಿ, ಅದು ನಿಮ್ಮ ಮೇಲೆ ಡಿಪೆಂಡ್ ಐತಿ. ಮತ್ತು ನಮಗಂತೂ ಬಾಬಾ ಸಿಕ್ಕ್ಯಾರ, ಅದರಲ್ಲಿ ಬೇಕ ಈಸಿಯಾಗಿ ನಾವೇನಾಗ್ತೇವ್ರಿ, ಹೀಲ್ ಆಗ್ತೇವೆ. ಅದಕ್ಕೆ ಹೇಳ್ರಿ, ಇದು ಡಿಪ್ರೆಷನ್ ನಿಮಗೆ ಏನ್ರ ಮನಸ್ಸು ಭಾಳ ಉದಾಸಿತ್ತು, ಸಪ್ಪಗಿತ್ತು, 3 ವಾರದವರೆಗೂ ಹಂಗೆ ಇತ್ತು ಅಂತಂದ್ರೆ ನಾವು ಯಾರ್ರಿ? ನಾವು ಯಾರ್ರಿ? ಒಬ್ಬರೇ ಇರಬೇಕು, ಸುಸೈಡ್ ಥಾಟ್ಸ್ ಬರತ್ತದ್ದು, ಅಳೋದು ಬರತ್ತದ, ಡಿಪ್ರೆಷನ್. ಇನ್ನು ಸೆಕೆಂಡ್ ಭಾಳ ಇಂಪಾರ್ಟೆಂಟ್, ಸಿಜೋಫೆರ್ನಿಯಾ. ಇದು ಒಂದು ಮೆಂಟಲ್ ರೋಗ ರೀ, ಕ್ರೋನಿಕ್ ಡಿಸೀಸ್ ರೀ ಇದು. ಇವೆಲ್ಲ ಹೆಂಗ್ರಿ, ಮಮ್ಮಿ ಪಪ್ಪದಿಂದನೂ ಬರ್ತಾವ್ರಿ. ಮಮ್ಮಿ ಹಂಗೇನ್ರ ಇದ್ಲಂದ್ರ ಬರ್ತಾವ್ರಿ, ಪಪ್ಪ ಹಂಗೇನ್ರ ಇದ್ರ ಬರ್ತಾವ, ನಮ್ಮ ಅಜ್ಜಿ ಹಂಗಿದ್ಲಂದ್ರೂ ಬರ್ತಾವ್ರಿ. ಇವೇನ್ರಿ ಜೆನೆಟಿಕ್ದಿಂದನೂ ಬರ್ತಾವ್ರಿ. ಖರೆ ಒಮ್ಮೆಮ್ಮೆ ಎಲ್ಲ ಬರೋಬ್ಬರಿ ಐತಿ, ಅವರು ಬರೋಬ್ಬರಿ, ನಾವು ಬರೋದು ಒಮ್ಮೆನೂ ಬರ್ತಾವ, ಹೇಳಕ್ ಬರಂಗಿಲ್ರಿ. ಇದು ಇವರಿಂದನ ಬಂದೈತಿ, ಇವರಿಂದ ಬಂದೈತಿ ಅನ್ನಕ್ ಬರಂಗಿಲ್ಲ. ಸಿಜೋಫೆರ್ನಿಯಾ ರೀ. ಆ ಸೀಸೋ ಸ್ಪ್ಲಿಟ್ ಮಾಡ್ರ, ಡಿವೈಡ್ ಮಾಡ್ರ, ಸೀಸೋ ಮತ್ತು ಫೆರ್ನಿಯಾ. ಸೀಸೋ ಅಂದ್ರೆ ಏನ್ರಿ? ಸ್ಪ್ಲಿಟ್. ಫೆರ್ನಿಯಾ ಅಂದ್ರೆ ಏನ್ರಿ? ಮೈಂಡ್. ಮನಸ್ಸು ಎರಡು ಆಗ್ತಾವ್ರಿ. ಒಂದೇ ಸಮಯ ನಾವು ಒಬ್ರನ್ನ ಪ್ರೀತಿ ಮಾಡತ್ತೀವಿ, ಒಂದೇ ಸಮಯ ಆ ವ್ಯಕ್ತಿನ ಹೇಟ್ ಮಾಡತ್ತೀವಿ. ಇದ್ರೊಳಗೆ ಸಿಜೋಫೆರ್ನಿಯಾ ಎರಡು ಬರ್ತಾವ್ರಿ. ಒಂದು ಹ್ಯಾಲುಸಿನೇಷನ್ ಆಗ್ತೈತಿ, ಒಂದು ಡೆಲ್ಯೂಷನ್ಸ್ ಆಗ್ತಾವ. ಹ್ಯಾಲುಸಿನೇಷನ್ ಅಂದ್ರೆ ಕಲ್ಪನೆ. ಕಿವಿ ಹತ್ರ ಬಿಸಿ ಬಂದಂಗ ಆಗೋದು, ಯಾರೋ ಹತ್ರ ಬಂದಂಗ ಆಗೋದು, ಯಾರೋ ನನ್ನ ಹೆಸರು ಕೂಗಾಕತ್ತಾರ ಅಂತ ಅನ್ಸೋದು, ಮತ್ತೆ ಯಾರೋ ಹಾದು ಹೋಗ್ಯಾರ ಅನ್ಸೋದು, ಕರೀದು ಹೊಂಟೈತ್ ಅನ್ಸೋದು, ಅಕ್ಕರ ನನಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಯಾರ ಅನ್ಸೋದು. ಅಣ್ಣೋರ ಏನ್ರಿ ಬ್ಲ್ಯಾಕ್ ಮ್ಯಾಜಿಕ್ ಕನ್ನಡ ಏನಂತಾರೆ? ಬ್ಲ್ಯಾಕ್ ಮ್ಯಾಜಿಕ್ ಅಂತಾರೆ, ಮಾಟ ಮಂತ್ರ ಮಾಡ್ಯಾರ ಅನ್ಸೋದು, ನನ್ ತಗೋ ಆತ್ಮ ಐತೆ ಅನ್ಸೋದು, ದೆವ್ವ ಬಂದೈತೆ ಅನ್ಸೋದು, ಮತ್ತೆ ಕರೀದ ಕಾಣೋದು, ಅಕ್ಕರ ಕರೀದ ಕಾಣೋದು, ಇವೆಲ್ಲ ಏನ್ರಿ ಹ್ಯಾಲುಸಿನೇಷನ್.
ಮಾಟ ಮಂತ್ರ.
ಇನ್ನು ಎರಡನೇದಂತೂ ಡೆಲ್ಯೂಷನ್ಸ್. ಡೆಲ್ಯೂಷನ್ಸ್ ಅಂದ್ರೆ ಏನ್ರಿ? ಬರೀ ಸಂಶಯ. ನನ್ನ ಬಗ್ಗೆ ಯಾರೋ ಮಾತಾಡತ್ತಾರೋ, ನನ್ ನೋಡಿ ನಗಾಕತ್ತಾರೋ, ಅವ್ರಿಬ್ರು ಮಾತಾಡತ್ತಾರ ಅಂದ್ರೆ ನನ್ನ ನೋಡೇ ನಗಾಕತ್ತಾರ, ಅವ್ರಿಬ್ರು ಮಾತಾಡ್ತಾರ ನನ್ನ ಬಗ್ಗೆನೂ ಮಾತಾಡಕತ್ತಾರ, ಅವ್ರು ನಕ್ಕು ನೋಡ್ರಿ ನನ್ನ ನೋಡೇ ನಕ್ಕ್ಯಾರ. ಮತ್ತೆ ಏನ್ರೆ ಯಾರೇ ಇದ್ರ ಅಡಿಗೆಗೇನೋ ವಿಷ ಮಿಕ್ಸ್ ಮಾಡ್ಯಾರು, ನನ್ ಸಾಯಿಸ್ಬೇಕು ಅನ್ಸತ್ತಾರು, ಗಂಡ ಯಾರ ಜೊತೆನೋ ಅಫೇರ್ ಐತಿ, ಸಂಶಯ, ಬರೇ ಬರೇ ಸಂಶಯ ರೀ. ನೀವು ನನ್ನ ಪ್ರೀತಿ ಮಾಡಂಗಿಲ್ಲ, ಬರೇ ಸಂಶಯ ರೀ. ಇದೇನ್ರಿ? ಇದೇನ್ರಿ? ಸಿಜೋಫೇರ್ನಿಯಾ. ನನ್ನ ಯಾರೂ ಲೈಕ್ ಮಾಡಂಗಿಲ್ಲ, ನನ್ನ ಯಾರೂ ಪ್ರೀತಿ ಮಾಡ, ನನ್ನ ಬಗ್ಗೆ ಹಿಂದೆ ಎಲ್ಲರೂ, ಇದಕ್ಕಂತಾರೆ ಶತ್ರು ಚಿಂತನೆ. ಶತ್ರು ಚಿಂತನೆ, ಬರೇ ಬರೇ ನನ್ನ ಬಗ್ಗೆ ಯಾರು ಥಿಂಕ್ ಮಾಡ, ಬರೇ ನನ್ನ ಬಗ್ಗೆ ಅಪಪ್ರಚಾರವನ್ನ ಹರಡಿಸಾಕತ್ತಾರು, ಅವ್ರು ನನ್ಗೆ ಸೇರಂಗಿಲ್ಲ, ಅವ್ರು ನನ್ನ ಬಗ್ಗೆ ಕೂತ್ಕೊಂಡು ಏನು ಪ್ಲಾನ್ ಮಾಡಕತ್ತಾರು ನನ್ನ ಹೊರಗೆ ಹಾಕಾಕ. ನೋಡ್ರಿ ಅಣ್ಣರ, ಇವೆಲ್ಲ ಬರ್ತಾವ್ರಿ. ಇವೇನಂದ್ರೆ ಸಿಜೋಫೆರ್ನಿಯಾ ರೀ. ಇದನ್ನಂತೂ ಭಾಳ ಖತರ್ನಾಕ್ ಐತಿ, ಇದು ಕ್ರೋನಿಕ್ ಡಿಸೀಸ್ ಐತ್ರಿ. ಹಿಂಗೇನ್ರ ನಮಗೆ ಸಿಂಪ್ಟಮ್ಸ್ ಕಾಣ್ಸಾಕತ್ತಿದ್ವು, ನಾವು ಬರೇ ಸಂಶಯ ಪಡ್ತಿದ್ವಿ ಅಂದ್ರೆ ಎಲ್ಲದ್ರ ಮೇಲೆ, ನೀವು ಪ್ಲೀಸ್ ಪ್ಲೀಸ್ ಸೈಕಾಲಜಿಸ್ಟ್ ಕಡೆ ಕನ್ಸಲ್ಟ್ ಮಾಡ್ರಿ. ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಇತ್ತಂದ್ರೆ ಬೇಗ ಕ್ಯೂರ್ ಆಗ್ತೀರಿ ಟ್ಯಾಬ್ಲೆಟ್ಲೆ. ಒಮ್ಮೆ ಜಾಸ್ತಿ ಆತಂದ್ರ ಬೇಗ ಕ್ಯೂರ್ ಆಗಂಗಿಲ್ಲ. ಅದಕ್ಕೆ ರೀ. ಮತ್ತು ಇದ್ರಲ್ಲೇನು ಹೆಂಗೈತಂತ ವ್ಯಕ್ತಿ ಒಬ್ಬ ಕುಂಡಿರ್ಬೇಕು ಅನ್ನಿಸ್ತೈತಿ, ಇಲ್ಲಾಂದ್ರೆ ಒಮ್ಮೊಮ್ಮೆ ಭಾಳ ಮಾತಾಡೋದು, ಬರೀ ಪದ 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 ಪದ. ಅವ್ರು ನಾನ್ ಸ್ಟಾಪ್ ಮಾತಾಡೋದ್ರಿ ಅಕ್ಕರ, ಹಂಗೂ ಇರ್ತಾರೆ, ನಾನ್ ಸ್ಟಾಪ್ ಮಾತಾಡೋದು, ಒಟ್ಟು ಸ್ಟಾಪ್ ಇರಂಗೇ ಇಲ್ಲ. ಅದು ಕೂಡ ಏನ್ರಿ ಸಿಂಪ್ಟಮ್. ಒಮ್ಮೆ ಹಂಗಿರ್ತಾರೆ. ಅದಕ್ಕೆ ನೋಡ್ರಿ, ಸ್ಪ್ಲಿಟ್ ಮೈಂಡ್, ಒಮ್ಮೆ ಹಂಗ್ರಿ, ಒಮ್ಮೆ ಹಿಂಗ್ರಿ. ಇನ್ನು ಮೂರನೇದು ಬಂತು ಎಂಗ್ಸೈಟಿ. ಎಂಗ್ಸೈಟಿ ಅಂದ್ರೆ ಅರ್ಥ ಏನಂದ್ರೆ ಅಂಜಿಕೆ. ಅಂಜಿಕೆ, ನಮ್ಮ ಅಂಜಿಕೆ ಯಾವ ಲೆವೆಲ್ನಾಗ ಹೋಗಿರ್ತೈತೆ ಅಂದ್ರೆ ಅಕ್ಕಾರ, ಹೊಟ್ಯಾಗೂ ಬಂದ್ಬಿಟ್ಟಿರ್ತೈತ್ರಿ ಅಕ್ಕಾರ, ಹೊಟ್ಟೆ ಒಳಗೂ ಬಂದ್ಬಿಟ್ಟಿರ್ತೈತಿ. ಅಷ್ಟು ಅಂಜಿಕೆ ನಮ್ಗೆ ಹೋಗ್ಬಿಟ್ಟಿರ್ತೈತ್ರಿ ಅಣ್ಣಾರ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಇನ್ನ ಏನು ಅಂಜಿನೂ ಇಲ್ಲ, ಹೊಟ್ಯಾಗ ಬಿಸಿ ಸ್ಟಾರ್ಟ್ ಆಕೈತ್ರಿ. ಇನ್ನ ಏನು ಥಿಂಕ ಮಾಡಿಲ್ಲ ಅಂಜಿಕತೆ, ಕೈಯಾಗ ಬೆವ್ರು ಬರಕ್ ಸ್ಟಾರ್ಟ್ ಆಕೈತಿ. ಥಿಂಕ ಮಾಡಿಲ್ರಿ ನಾ ವಿಚಾರ, ಕಾಲಾಗ ಬೆವ್ರು ಬರಕ್ ಸ್ಟಾರ್ಟ್ ಆಕೈತಿ. ನಾ ಅಂಜಬೇಕು ಅಂತ ವಿಚಾರ ಮಾಡಿಲ್ರಿ. ಅಂದ್ರೆ ಯಾವ ಸ್ಟೇಜ್ನಾಗ ಹೋಗೈತಂದ್ರ ನನ್ನ ವಿಚಾರ ಶರೀರನಾಗ ಆಟೋಮೆಟಿಕ್ಲಿ ಸಿಂಪ್ಟಮ್ ಕಾಣಕ್ ಸ್ಟಾರ್ಟ್ ಆಗ್ಬಿಟ್ಟಾವ. ಮೊದಲು ವಿಚಾರ ಬರೋದ್ರಿ, ಆಮೇಲೆ ಫೀಲಿಂಗ್ ಆಗೋದು, ಆಮೇಲೆ ಬಿಹೇವಿಯರ್ನ ಬರೋದು ನೆಕ್ಸ್ಟ್ ರೀ. ಈಗ ಏನ್ ಬರಾಕತ್ತವ್ರ, ಒಮ್ಮೆ ಬಾಡಿನಾಗ ಕಾಣ್ಸಾಕತ್ ಬಿಟ್ಟವ್ರಿ. ಕೈಯಾಗ ಬೆವ್ರು ಬರೋದು, ಕಾಲಾಗ ಏನೂ ಆಗಿಲ್ರಿ, ಏನ್ ಅಂಜಿಕೆ ಅನ್ನೋದು ಪ್ರಶ್ನೆ, ಹುಲಿನೂ ಬಂದಿಲ್ಲ, ಯಾರು ಬಂದಿಲ್ಲ. ಆದ್ರೆ ಕಾಲಾಗ ನೀರ್ ಬೀಳೋದು, ಕೈಯಾಗ ನೀರ್ ಬೀಳೋದು, ಬೆವರೆಲ್ಲ ಬೀಳೋದು, ಹೊಟ್ಟೆ ಬಿಸಿ ಬಿಸಿ ಆಗೋದು, ಕಾಲೆಲ್ಲ ಥರ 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 ಮಾಡೋದು, ಇದೇನ್ರ ಅಕ್ಕಾರ ಎಂಗ್ಸೈಟಿ. ಬರೀ ಅಂಜಿಕ್ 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 ಅಂಜಿಕ್. ಇದು ಭಾಳ ಕೆಟ್ರಿ ಸಾಮಿ ಸರ್, ಇದು ಭಾಳ ಕೆಟ್ರಿ. ಇವು ನಮ್ಮ ಸಿಂಪ್ಟಮ್ಸ್ ಇದ್ರೆ ನೀವು ಏನ್ ಮಾಡ್ಬೇಕ್ರಿ ಅಕ್ಕಾರ? ಏನ್ ಮಾಡ್ಬೇಕ್ರಿ? ಸೈಕಾಲಜಿಸ್ಟ್ ಕಡೆ, ಮಾನಸಿಕ ತಜ್ಞರನ್ನ ಭೇಟಿ ಆಗ್ಲೇಬೇಕ್ರಿ. ನೆಕ್ಸ್ಟ್ ಬಂದು ಭಾಳ ಖತರ್ನಾಕ್ ರೀ, ಓವರ್ ಥಿಂಕಿಂಗ್. ಬರೀ ವಿಚಾರ ಮಾಡೋದ್ರಿ. ಇಡೀ ದಿನ ನೀವು ಕುಣಿಸಿದ್ರು ಅದ ವಿಚಾರ, ಯಾಕಾತು, ಹಿಂಗ್ಯಾಕಾತು, ಅದ್ಯಾಕೆ ಮಾಡು, ಹಳಾರಿ ಮಾಡ್ಕೋದು. ಅವ್ನು ವಿಚಾರ ಮಾಡೋದ್ರಿ, ಆಗಿದ ಘಟನೆ ನೆನಪು ಮಾಡ್ಕೊ ಹಳಾರಿ. ನೋಡ್ರಿ, ಬೇಕಾದ್ರೆ ನೀವು ಒಮ್ಮೆ ವಿಚಾರ ಸ್ಟಾರ್ಟ್ ಆದಂದ್ರೆ ಬ್ರೇಕ್ ಆಗಂಗಿಲ್ರಿ, ಬ್ರೇಕ್ ಆಗಂಗಿಲ್ಲ. ನೀವು ಅಂತಿರ್ತೀರಿ, ನಾನು ಹೋಗ್ಬೇಕಿದ್ರಲ್ಲೇ ದೂರ, ನಾ ಹೋಗ್ಬೇಕಿದ್ರಲ್ಲೇ ದೂರ.
ಮತ್ತು ಒಂದ್ ನಿಮಿಷ ಆಗಿರ್ತದೆ, ಮತ್ತೆ ಬಂತಾರೆ. ಎಲ್ಲರಿಗೂ ಖುಷಿ ಆದವ್ರಿ ಕರ್. ಓವರ್ ಥಿಂಕಿಂಗ್, ಭಾಳ ವಿಚಾರ ಮಾಡಿ ನಾನ್ ಸ್ಟಾಪ್ ಒಂದನ್ನ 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 ಒಂದ ಇಡೀ ದಿನ ಮಾಡ್ತೇವ್ರಿ. ಮತ್ತೆ ಇಡೀ ದಿನ ಮಾಡೋ ತಲೆ ಹನಿಲಾರ ಇರ್ತೈತೇನ್ರಿ? ತಲೆ ನೆತ್ತಿ ಬಿಸಿ ಆಗ್ಲಾರ್ದ ಇರ್ತೈತೇನ್ರಿ? ಅಕ್ಕರ ಇವು ಏನದಾವಲ್ರಿ ಮಾನಸಿಕ ರೋಗ ಕಾಣಂಗಿಲ್ರಿ ಇವ. ಕರ ಒಳಗ್ ಮನುಷ್ಯನ್ ತಿನ್ನಾಕತ್ತೈತ್ರಿ ಇದು. ಅಣ್ಣಾರ, ಮನುಷ್ಯನ ತಿನ್ನಾಕತ್ತೈತ್ರಿ. ಇದೇನ ಹೊರಗಿನ ರೋಗ ಬಂತಂದ್ರ, ಕೊಲರ ಜಾಂಡೀಸ್ ಬಂತಂದ್ರ ಹೋಗಿ ತೋರ್ಸ್ಕೊಂಡ್ರೆ ಬರ್ಬೋದು, ಕಾಣಿಸ್ತೈತ್ರಿ. ಇದು ಕಾಣಿಸೋದೇ ಇಲ್ಲ. ಮಂದಿಗೆ ನೋಡ್ರೆ ಯಾಕೆ ಏನಾಗೈತಿ, ಆಕಿ ಏನಾಗೈತೆ ಅಂತ ಅಂತಾರ. ಯಾಕಂದ್ರೆ ಗಟ್ಟು ಮುಟ್ಟ ಕಾಣ್ತ ಆಕಿಗೆ ಏನಾಗೈತಿ ಅಂತ ಹೇಳ್ತಾರೆ. ಕರೆ ಒಳಗ್ರಿ ಅವ್ರಿಗ ಗೊತ್ತ್ರಿ, ಅವ್ರಿಗೆ ಹಿಂಗ್ ಬಂದಿರ್ತೈತೆ ಅಕ್ಕ, ಹಿಂಗಾಗಿರ್ತೈತೆ ಅಂದಾಗ ಅವ್ರು ಸುಸೈಡ್ ಹೋಗ್ತಾರ್ರಿ. ಅರ್ಥ ಆತೈತ್ರಿ? ತೀತಿರಿ ತರ ಅರ್ಥ ಆಗತೈತಿ ಹೇಳ್ರಿ. ಅದಕ್ಕೆ ಓವರ್ ಥಿಂಕಿಂಗ್ ಭಾಳ ಕೆಟ್ಟ, ಭಾಳ ಅಂದ್ರೆ ಭಾಳ ಕೆಟ್ಟ. ಒಂದ್ ಹಿಂದಿನ ಯೋಚನೆ ಮಾಡೋದು, ಇಲ್ಲದ ಫ್ಯೂಚರ್ ಯೋಚನೆ. ಇಲ್ಲಾಂದ್ರೆ ಏನಾಕೈತಿ ಹೇಳ್ರಿ ಕರ, ನೀವು ಓವರ್ ಥಿಂಕಿಂಗ್ ಭಾಳ ವಿಚಾರ ಮಾಡಕತ್ತಿ, ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಅದನ್ನ ವಿಚಾರ. ನೀವು ಸೈಕಾಲಜಿಸ್ಟ್ ಕಡೆ ಹೋಗ್ಲಿಲ್ಲ ಅಂದ್ರೆ ನೀವು ಪುರುಷಾರ್ಥ ಮಾಡ್ಬೇಕಂದ್ರೆ ಮನಸ್ಸು ಬರ್ತೈತ್ರಿ, ಏನ್ರ ಸೇವಾ ಮಾಡ್ಬೇಕಾದ್ರೆ ಶಕ್ತಿ ಬರ್ತೈತ್ರಿ. ಇದು ಮನುಷ್ಯನ್ ತಿನ್ನಾಕತೈತ್ರಿ, ಅದ ತಿನ್ನಾಕತೈತ್ರಿ. ಮತ್ ಶಕ್ತಿ ಎಲ್ಲಿ ಬರ್ಬೇಕ್ರಿ? ಶರೀರ್ನಾಗ ತಾಕತ್ ಇಲ್ಲಿ ಬರೋದು ಬಿಟ್ಟ ಇಲ್ಲ ಆದ್ರೂ ತಿನ್ನಾಕತ್ತೈತ. ನೀವ್ ಏನ್ ತಿನ್ನಾತ್ತೀರ ಅದಕ್ಕ ಹೇಳ್ತಾರೆ, ತಿನ್ನಾತಿರ ಕಡೆ ಎಲ್ಲಿ ಹತ್ತವತ್ತರ ಅದ ತಿನ್ನಾಕತ್ತದ. ಹೌದೇನ್ರಿ? ಇದ ತಿನ್ನಾಕತ್ ಬಿಟ್ಟೈತ್ ನಮ್ನ. ಮತ್ ಏನ್ ಶರೀರನಾಗ ತಾಕತ್ ಬೇಕ್ರಿ ಏನಾರ ನಾ ಸೇವಾ ಮಾಡಕ್ರಿ. ಅರ್ಥ ಆತೈತ್ರಿ? ಒಂದ್ರಿ, ಈಗ ನಾ ಯಾರ ಬಗ್ಗೆ ಯೋಚನೆ ಮಾಡಕತ್ತೇನಲ್ರಿ, ಒಮ್ಮೆ ನೋಡ್ರಿ ಆಂಗ್ಸೈಟಿನೂ ಎಷ್ಟ್ ಆಗ್ತದ, ಒಬ್ಬರೇ ಒಬ್ಬರು ವ್ಯಕ್ತಿ ನೋಡ್ರಿ ಅಂಜಿಕೆ ಬರ್ತೈತಿ, ಒಬ್ರು ನೋಡ್ರೆ ಅಂಜಿಕೆ ಬರ್ತದೆ. ಈಗ ಫಾರ್ ಎಕ್ಸಾಂಪಲ್ ಈ ವ್ಯಕ್ತಿ ಅದಾರ್ರಿ, ಈ ವ್ಯಕ್ತಿ ಬಗ್ಗೆ ನನ್ಗೆ ಓವರ್ ಥಿಂಕಿಂಗ್ ನಡ್ದೈತಿ, ಭಾಳ ವಿಚಾರ ಬರ್ತೈತಿ, ಇವ್ರು ಯಾಕೆ ಮಾಡ್ರು, ಹಿಂಗ್ಯಾಕೆ ಮಾಡ್ರು, ಹಂಗ್ಯಾಕೆ ಮಾಡ್ರು ಅಂತ ವಿಚಾರ ಬರತೈತಿ. ಈಗ ನಾ ಏನ್ ಒಳಗ್ ವಿಚಾರ ಐತಿ, ಈ ಬಾಬಾ ಜ್ಞಾನದ ಪ್ರಕಾರ ನೋಡ್ರ ನಾ ಏನ್ ಒಳಗ್ ವಿಚಾರ ಮಾಡತ್ತದ ಎಲ್ಲ ಎಲ್ಲಿ ಹೊಂಟೈತ್ರಿ? ಎಲ್ಲಿ ಹೊಂಟೈತ್ರಿ? ಅವ್ರಿಗೆ ಹೊಂಟೈತಿ. ಇನ್ನು ಅವ್ರು ಬಿಡ್ತಾರ್ರಿ? ಅವ್ರು ವಿಚಾರ ಮಾಡ್ತಾರೆ, ಅದು ಹೊಳ್ ಬರ್ತೈತಿ, ಮತ್ತೆ ಸ್ಟಾಕ್ ಹೆಚ್ಚಾದ್ರಿ. ಅರ್ಥ ಆತ್ರಿ ಕರ? ಕರ್ಮದ ಅಕೌಂಟ್ ಎಷ್ಟಾಕೈತೆ. ನಾ ಈಗ ಒಬ್ಬಕ ವಿಚಾರ ಮಾಡಿದಂತೂ ನನ್ನ ಉಳಿಯಂಗಿಲ್ರಿ, ಅದು ಅವ್ರದ್ದು ಹೋಗ್ರಿ. ಕರೆ ಅವ್ರಿಗೆ ಏನು ಗೊತ್ತ, ನನ್ ಡಿಸೀಸ್ ಐತತ್ತ, ನಂದು ಓವರ್ ಥಿಂಕಿಂಗ್ ಮನೋರೋಗ ಐತಿ ನನಗಂತ ಪಾಪ ಅವ್ರಿಗೆ ಹೆಂಗ್ ಗೊತ್ತೈತಿ? ಅವ್ರ ಇಲ್ಲಿಂದ ಬಾಲ್ ಎಸಾಕತ್ತೇನಿ, ಅಲ್ಲಿ ಬಾಲ್ ಬರತ್ತೋ, ಹಾ ತಗೊಂಡ್ ನಂದು ಹೊತ್ತು ಅಂತ ಬೇಸಿಕಾರ. ಮತ್ ಇಲ್ಲಿಂದ ಎಸದ್ ಕೂಡ ನನ್ನ ಕಡೆ ಆಲ್ರೆಡಿ ಬಾಲ್ ಅದಾವ, ಮತ್ ಇವ್ರದ್ದು ಬಾಲ್ ತಗೊಂಡ್ ನಾ ಇದಕ್ಕೆ. ಅದಕ್ಕೆ ನೋಡ್ರಿ, ಆರಾಮಾಗ್ಬೇಕಂದ್ರ ತಜ್ಞರನ್ನ ಭೇಟಿಯಾಗ್ರಿ, ನಿಮ್ಮ ಮಾನಸಿಕ ರೋಗನ ಕಡಿಮೆ ಮಾಡ್ಕೋರಿ. ಇನ್ನೂ ಆಪ್ಷನ್ಸ್ ಅದಾವ್ರಿ. ಈಗ ಯಾವ್ದಾದ್ರು ಓವರ್ ಥಿಂಕಿಂಗ್. ನೆಕ್ಸ್ಟ್ ಬಂದು ಬೈಪೋಲಾರ್ ಡಿಸಾರ್ಡರ್. ಬೈಪೋಲಾರ್ ಅಂದ್ರೆ ಒಬ್ಬ ಮನುಷ್ಯ ಎರಡೇ ಟೈಮ್ ರೀ, ಒಮ್ಮೊಮ್ಮೆ ನಕ್ಕೋತಿರ್ತಾನೆ, ಒಮ್ಮೊಮ್ಮೆ ಠಪ್ಪ ಉದಾಸ ರೀ. ಈಗ ಹಿಂಗಿದೆ, ಒಮ್ಮೆ ಹಿಂಗ್ಯಾಕಾತ ಗೊತ್ತಿಲ್ಲ.
ಗೊತ್ತಿಲ್ಲ. ಇದಕ್ಕಂತಾರೆ ಬಾಯಿ ಪೋಳರ್. ಒಮ್ಮೆ ಹಂಗ, ಒಮ್ಮೆ ಒಮ್ಮೆ ಜಾಸ್ತಿ ಮಾತಾಡೋದು, ಒಮ್ಮೆ ಮಾತಾಡಂಗೇ ಇಲ್ಲ, ಒಮ್ಮೆ ರೂಮ್ನ್ಯಾಗ ಹೋಗಿ ಹಾಕೋದು ಅಕ್ಕರ ತೀತ್ರ ಏನಂದ್ರೆ ಇನ್ನು ಆರನೇದು ಬಂತ್ರಿ ಏನಂದ್ರೆ self centred disorder. Self centre ಅಂದ್ರೆ ನನ್ನ ಪ್ರೀತಿ ಮಾಡ್ಬೇಕು, ಯಾರನ್ನೂ ಪ್ರೀತಿ ಮಾಡ್ಬಾರ್ದು. ಸೆಲ್ಫ್ ಸೆಂಟರ್, ನನ್ನ ಕೇಳ್ಬೇಕು, ನಾ ಹೇಳ್ದಂಗ ನಡಿಬೇಕು ಅಣ್ಣರ. ಇವು ಡಿಸಾರ್ಡರ್ ಸೆಲ್ಫ್ ಸೆಂಟರ್ಡ್ ಅಂದ್ರೆ ಫೋಕಸ್ ನನ್ನ ಮೇಲೆ ಇರ್ಬೇಕಲ್ಲ, ಇದು ರೋಗ ರೀ. ಇನ್ ನೆಕ್ಸ್ಟ್ ಬಂದು ಲಾಸ್ಟ್ ವೆರಿ ಇಂಪಾರ್ಟೆಂಟ್ ರೀ, ಇನ್ಸೆಕ್ಯೂರಿಟಿ. ಇನ್ಸೆಕ್ಯೂರಿಟಿ ಅಂದ್ರೆ ಯಾರು ನನ್ನ ಕಸ್ಕೊಂಡಿದ್ದಾರೆ ಅಂಜಿಕೆ, ನನ್ನ ಪೊಸಿಷನ್, ನನ್ನ ಜಾಬ್, ನನ್ನ ಹೆಸರು ಏನ್ರಿ, ಇದನ್ನ ಯಾರು ಕಸ್ಕೊಂಡಿರ ಅಂಜಿಕೆ, ಇವೆಲ್ಲ ಇನ್ಸೆಕ್ಯೂರಿಟಿ. ಖರೆ ಇನ್ಸೆಕ್ಯೂರಿಟಿ ಮಾಡ್ಕೋಬೇಕು, ಮಾಡ್ಕೋಬಾರ್ದು? ಮಾಡ್ಕೋಬೇಕಾ, ಮಾಡ್ಕೋಬಾರ್ದು? ಒಂದಿಟು ಮಾಡ್ಕೋಬಾರ್ದು. ಅಂಜಿಕೆ ಅದಕ್ಕೆ ಅಂಜಿಕೆ ಬೇಕು. ಬಾಬಾ ಅಂತ ಎಲ್ಲ ಕೊಟ್ಟ ಬಿಟ್ಟನ್ರ. ಖರೆ ಅಂಜಿಕೆ ರೀ, ಎಲ್ಲರ ನಂದು ಹೋಗಿದ್ದಿತ್ತು, ನನ್ನ ಚೇರ್ ಹೋಗಿದ್ದಿತ್ತು, ನಾ ಫಸ್ಟ್ ಬರ್ತೇನೆ ಫಸ್ಟ್ ಹೋಗಿದ್ದಿತ್ತು, ನಾನು ಕೇಳ್ತಿದ್ರೆ ನಾನು ಕೇಳೋದು ಬಿಟ್ರ ಅಂಜಿಕೆ ರೀ. ಇವೇನ್ ಪ್ರಕಾರ ಇನ್ಸೆಕ್ಯೂರಿಟಿ ರೀ. ಇವು ಒಟ್ಟು ಚಲೋ ಅಲ್ರಿ. ಇನ್ಸೆಕ್ಯೂರಿಟಿ ನಮ್ಗೆ ಒಳಗಾಕತೈತಿ. ಇದಕ್ಕೆಲ್ಲಕ್ಕೂ ಒಂದ ರೀಸನ್ ಏನ್ ಗೊತ್ತೇನ್ರಿ? ನಮ್ಮ ಮೇಲೆ ನಮ್ ಪ್ರೀತಿ ಇಲ್ಲ. ಯಾರಿಗೆ ನಮ್ಮ ಮೇಲೆ ನಮ್ಗೆ ಪ್ರೀತಿ ಕಡಿಮೆ ಆಕೈತೆ ನೋಡ್ರಿ, ಇವೆಲ್ಲ ಮಾನಸಿಕ ರೋಗಗಳು ಶುರು ಆಗ್ತಾವ. ಮಂದಿ ಪ್ರೀತಿ ಮಾಡ್ಲಿ, ಮಂದಿ ನನ್ನ ಕೇಳಲಿ, ಮಂದಿ ನನಗೆ ಗೌರವ ಕೊಡ್ಲಿ, ಅವ್ರಂತೂ ಕೊಡಂಗಿಲ್ಲ. ಯಾಕಂದ್ರೆ ಅವ್ರ ಮನೋರೋಗಗಳು ವಶ ಅದಾರ. ಅವ್ರಿಗೂ ಬೇಕಾ, ನಿಮ್ಮಿಂದ ಬೇಕಂತ ಕೂತಾರ. ಅವರು ನನಗೆ ಪ್ರೀತಿ ಕೊಡ್ಲಿ, ನನ್ ಕೇಳಿ, ನನ್ ಮಾಡ್ಲಿ ಅಂತ ಅವರು ಮನೋರೋಗಿಗಳದಾರ. ನಿಮ್ಗೆ ಹೆಂಗ್ ಕೊಡ್ತಾರೆ ಅಕ್ಕ? ಹೌದಾ ಇಲ್ಲ ರೀ? ಅದಕ್ಕೆ ರೀ ಇದ್ರ ಎಲ್ಲದಿಂದ ನಾವು ಹೊರಗೆ ಬರಲೇಬೇಕು. ಯಾರಿಗೆ ಇನ್ಸೆಕ್ಯೂರಿಟಿ ನನ್ನ ಏನಾರ ಕಸ್ಕೊಂಡಿದ್ದಾರೆ ನನಗೆ ಹೋಗೈತಂದ್ರೆ ನೀವು ನಿಮ್ಮನ್ನ ನೀವು ಡೌಟ್ ಮಾಡತ್ತೀರಿ, ನಿಮ್ಮದ ಮೇಲೆ ನಿಮ್ಗೆ ವಿಶ್ವಾಸ ಇಲ್ಲ, ಅದಕ್ಕೆ ಇನ್ಸೆಕ್ಯೂರಿಟಿ. ಮತ್ತ ಅವನ ಮೇಲೆ ವಿಶ್ವಾಸ ಇಲ್ಲ, ಅವ್ನು ನಂಗೆ ಕೊಡೋದು ಕೊಡತಾನ, ಅವ್ನು ನನಗೆ ಅದಾನ. ಇವು ಎರಡೂ ಕಡಿಮೆ ಆದಾಗ ಇನ್ಸೆಕ್ಯೂರಿಟಿ ಫೀಲಿಂಗ್ ಸ್ಟಾರ್ಟ್ ಆಗತ್ತೆ. ಅದಕ್ಕೆ ನೋಡ್ರಿ, ಇನ್ಸೆಕ್ಯೂರಿಟಿ ಶುರು ಆತಂದ್ರೆ ಜಲಸಿನೂ ಬರ್ತೈತೆ. ಯಾಕಂದ್ರೆ ನಾನು ಯಾರು ಕಸ್ಕೊಂಡಿದ್ದ ಆಕಿ ನಂದಿದ್ದಿದ್ದ ಅವ್ರಿಗೆ ಹೋತಂದ್ರ ಮತ್ತೆ ಹೊಟ್ಟೆ ಕಿಚ್ಚ, ಹೊಟ್ಟೆ ಕಿಚ್ಚ ಆಗೋದಿಲ್ಲ ರೀ. ಕ್ಲಿಯರ್ ಐತೆ ಕೊರ? ಅದಕ್ಕೆ ಇವೆಲ್ಲ ಮನೋರೋಗಗಳಿಂದ ನಾವು ಹೊರಗೆ ಬರ್ಬೇಕಂದ್ರ ಫಸ್ಟ್ ಕೌನ್ಸಿಲಿಂಗ್, ಸೆಕೆಂಡ್ ಮಾನಸಿಕ ತಜ್ಞರ ಕಡೆ ಹೋಗಿ ಭೇಟಿ ಆಗ್ಬೇಕು, ಮೂರನೇದು ಬಾಬನ್ ಮೆಡಿಟೇಷನ್, ನಾಲ್ಕನೇದು ಜ್ಞಾನ. ಮೆಡಿಟೇಷನ್ ಫಸ್ಟ್ ಹಾಕೋಬೇಡ್ರಿ, ಹಾಕೋಬೇಡ್ರಿ ಇದ್ರೊಳಗ. ಯಾಕೆ ಮಾಡಾಕತ್ತೇವ್ರಿ ಇಟ್ಟು ವರ್ಷದಿಂದ, ಆದ್ರೂ ಆಗ್ಬಾರ್ದಂದ್ರೆ ಟ್ಯಾಬ್ಲೆಟ್ ನಿಮಗೆ ಇನ್ನೂ ಏನಾಕೈತೆ, ಬೇಗನೆ ಹೀಲಿಂಗ್ ಆಕೈತಿ. ಆಮೇಲೆ ನೆಕ್ಸ್ಟ್ ಒಳ್ಳೆ ಆಹಾರ ತಿನ್ರಿ. ಸೆಕೆಂಡ್.
ಬೆವ್ರು ಬಿಡುವಂಗ ಕೆಲಸ ಮಾಡ್ರಿ. ಇದಕ್ಕೆ ಒಂದ ಹಾದಿ ಅಂದ್ರೆ ಬ್ಯುಸಿ ಇರ್ರಿ. ಮಾನಸಿಕ ರೋಗಕ್ಕೆ ಯಾರು ವಶ ಅದಿಲ್ಲ, ಮೈಯನ್ನ ಆರಾಮ್ ಇಡಾಕ್ ಕೊಡಬೇಡ್ರಿ. ಮೈ ಆರಾಮ್ ಕೊಟ್ರಿ ತಲ್ಯಾಗ ಶುರುನ. ನಾ ಬ್ಯಾಡ, ನೀ ಬ್ಯಾಡ, ನೀ ಬರ್ಬೇಡ, ನೀ ಬರ್ಬೇಡ, ನಾ ಬನ್ನಿ ಅಂತದ. ನೀ ಬ್ಯಾಡ, ನನಗೆ ಇಂಥ ವಿಚಾರ ಬ್ಯಾಡ, ಬನ್ನಿ ಅಂತದ. ಅದಕ್ಕೆ ಮೈ ತುಂಬ ಕೆಲಸ ಹಾಕೋರಿ. ಇದು ಮುಗಿತಿಲ್ಲ ಮತ್ತೆ ಇನ್ನೊಂದು ಕೆಲಸ, ಇದು ಮುಗಿತಿಲ್ಲ ಇನ್ನೊಂದು ಕೆಲಸ, ಇದು ಮುಗಿತಿಲ್ಲ ಒಂದು ಕೆಲಸ. ಬ್ಯುಸಿ ಆಗೋದ್ರಿಂದಲೂ ಹೊರಗೆ ಬರ್ತೀರಿ. ನೆಕ್ಸ್ಟ್ ಉದಯ, ಸೂರ್ಯ ಉದಯ ಆಗೋದನ್ನ ನೋಡ್ರಿ, ಸೂರ್ಯೋದಯವನ್ನ ನೋಡ್ರಿ. ಮತ್ತು ಒಳ್ಳೆ ಆಹಾರ ತಿನ್ರಿ, ಒಳ್ಳೆ ಸಂಗ್ ಇಟ್ಕೋರಿ. ಮತ್ತು ಮನ್ಯಾಗ ಯಾವ್ದಾರ ಒಂದು ಪ್ರಾಣಿ ಸಾಕ್ರಿ. ಯಾಕ ಮನುಷ್ಯ ಅಂತೂ ಪ್ರೀತಿ ಮಾಡಂಗಿಲ್ಲ, ಅವ್ನು ಪ್ರೀತಿ ಮಾಡ್ತತಿ ಏನ್ರಿ? ಇದಕ್ಕೆ ಒಂದ ಆನ್ಸರ್, ಮನೋರೋಗಕ್ಕೆ ಹೊರಗೆ ಬರ್ಬೇಕಂದ್ರೆ ಪ್ರಾಣಿಗಳನ್ನ ಹಚ್ಕೋರಿ. ಪ್ರಾಣಿಗಳನ್ನ ಪ್ರೀತಿ ಮಾಡ್ತಾವ, ನಿಮ್ಮ ಅನ್ಕಂಡೀಷ್ನಲಿ ಪ್ರೀತಿ ಮಾಡ್ತಾವ, ಸ್ವಾರ್ಥ ಇರಂಗಿಲ್ಲ ಅವಕ್ಕ. ಅವ್ನ ಪ್ರೀತಿ ಮಾಡ್ತಾವ. ಅವು ಪ್ರೀತಿ ಮಾಡ್ಕೊಳ್ಳೋದ್ರೆ ಎಷ್ಟೋ ಜನ ಇದರಲ್ಲಿ ಹೊರಗೆ ಬರ್ತಾವ. ಏನೇನು ಮಾಡೋರು ಹೇಳ್ರಿ? ಕೌನ್ಸಿಲಿಂಗ್, ಸೈಕೋಲಾಜಿ, ಮನೋತಜ್ಞರನ್ನ ಭೇಟಿ ಆಗಬೇಕು, ಮತ್ತೆ ಟ್ಯಾಬ್ಲೆಟ್ಸ್ ತಗೋಬೇಕು, ಮತ್ತು ಒಳ್ಳೆ ಆಹಾರ ತಿನ್ಬೇಕು, ಎಕ್ಸರ್ಸೈಸ್ ಮಾಡಬೇಕು. ಬಿಸಿ ಬಿಸಿ ನೋಡ್ರಿ, ಬಿಸಿ ಇದ್ರೆ ಎಲ್ಲ ಐತದೆ. ಮತ್ತು ಓವರ್ ಥಿಂಕಿಂಗ್ ಹೊರಗೆ ಬರ್ಬೇಕಂದ್ರೆ ಏನ್ ಮಾಡ್ರಿ ಅಂದ್ರೆ ಸೊಲ್ಯೂಷನ್ ಓರಿಯೆಂಟೆಡ್ ಮಾಡ್ರಿ. ಓವರ್ ಥಿಂಕಿಂಗ್ ಆದ್ಮೇಲೆ ಇವ್ರದ್ದು ತಪ್ಪೈತಿ, ಇದನ್ನ ತೆಗೆದು ಹಾಕ್ಬಿಡ್ರಿ. ನಂದು ತಪ್ಪೈತೆ ಅಂತ ಫೋಕಸ್ ನಿಮ್ಮ ಮೇಲೆ ಬತ್ತಂದ್ರೆ ನೀವು ಹೊರಗೆ ಬರ್ತೀರಿ. ನಾವೇನ್ ಮಾಡ್ತೀವಿ, ಅವ್ರಂದ್ರಿ, ಅವ್ರು ಹಂಗೆ ಮಾಡ್ರಿ, ಇವ್ರು ಹಿಂಗೆ ಮಾಡ್ರಿ, ಅವ್ರು ಅದ್ರ ಅಂದ್ರಲ್ರಿ, ನನಗೆ ಹಿಂಗೆ ಅಂತಾರೆ. ಎಷ್ಟು ಬಟ್ಟನ ಮತ್ತೊಬ್ರಿಗೆ ಮಾಡಿ ತೋರಿಸ್ತೈತಿ, ಇದು ವಿಚಾರ ನಿಂದ್ರಂಗಿಲ್ಲ. ಎಷ್ಟು ಬಟ್ಟ ನಿಂದ ತಪ್ಪೈತಿ, ನಿಂದ ತಪ್ಪೈತಿ, ನಿಂದ ತಪ್ಪೈತಿ ಅಂತ ಹೇಳ್ತೀರಿ. ಅಯ್ಯೋ ನಂದ ತಪ್ಪತ್ತ ಅಂತ ಅದು ಥಿಂಕ್ ಮಾಡಕ್ ಹೋಗಿಲ್ರಿ, ಗಪ್ಪ ಶಾಣೆ ಐತ್ ನೋಡ್ರಿ ಅದು, ಗಪ್ಪ ಬಿಡ್ತೈತ್ರಿ. ಅದಕ್ಕೆ ಫೋಕಸ್ ಅನ್ನ ಏನ್ ಮಾಡ್ರಿ, ಪ್ರಾಬ್ಲಮ್ ಓರಿಯೆಂಟೆಡ್ ಮಾಡಬೇಡ್ರಿ, ಸೊಲ್ಯೂಷನ್ ಓರಿಯೆಂಟೆಡ್ ಮಾಡ್ಕೋರಿ. ಒಳ್ಳೆ ಪ್ರಾಣಿಗಳನ್ನ ಸಾಕ್ರಿ ಮನೆಯೊಳಗ, ಮತ್ತೆ ಅದನ್ನ ಪ್ರೀತಿ ಮಾಡ್ರಿ, ನೀವು ಅದನ್ನ ಪ್ರೀತಿ ಮಾಡ್ರಿ, ಎಲ್ಲರನ್ನೂ ಪ್ರೀತಿ ಮಾಡ್ರಿ. ಇದು ಅಟ್ ಈಸಿ ಇಲ್ರಿ ಹೊರಗೆ ಬರೋದು ಇವೆಲ್ಲ ಮನೋರೋಗದಿಂದ. ಅದಕ್ಕೆ ನೀವು ಕೌನ್ಸಿಲಿಂಗ್ ಸೈಕಾಲಜಿಸ್ಟ್ ಕಡೆ ಭೇಟಿ ಆಗಬೇಕಾರಿ. ಎಲ್ಲರಿಗೂ ಓಂ ಶಾಂತಿ ರೀ. ಒಂದು ಹಾಡೈತ್ರಿ, ಅವ ಹೇಳಾಕತ್ತಾನ್ರಿ ಅವಂಗ ಏನ್ ಹೇಳತ್ತಾನ ನೋಡ್ರಿ. ಮತ್ತೆ ಇಂಥ ಮನೋರೋಗದ ಟೈಮ್ನಾಗ ರಕಾರ ಅಸಹ್ಯ ಭಾಳ ಅನಿಸ್ತೈತ್ರಿ. ಮತ್ತು ಅಸಹ್ಯ ಅನಿಸಿ ನಾವು ಏನು ಮಾಡ್ತೀವಿ, ಅಲ್ಲಿ ಹಾಸ್ಪಿಟಲ್ಗೂ ಹೋಗಾಕೂ ಮನುಷ್ಯ ಅಂಜತೈತ್ರಿ ಒಂದ್ರಿ. ಮತ್ತು ಈ ಟೈಮ್ನಾಗ ಯಾರು ನಿಮ್ಗೆ ಗೆಳೆಯರಾಗೋದಿಲ್ಲ. ಇದ್ದವ್ರ ಫ್ರೆಂಡ್ಸು ನಿಮ್ಮಿಂದ ದೂರ ಆಗ್ತಾರೆ. ಏಕೆ ಹುಚ್ಚ ತಗೋಕಿ, ಆಕೆ ಹಂಗೆ ಮಾತಾಡ್ತಾ ದೂರ ಇರ್ತಾರೆ. ಅರ್ಥ ಆಯ್ತ್ರಿ? ಈ ಒಬ್ಬ ಫ್ರೆಂಡ್ ಅವನಿಗೆ ಫ್ರೆಂಡ್ ಮಾಡಿ ಕಾಲ್ ಮಾಡಿ ಹೇಳಕತ್ತಾನ್ರಿ. ಅವಾಗ ಅವ್ರ ಹುಡುಗರು ಫ್ರೆಂಡ್ಸ್ ಮಜಾಕ್ ಹೆಂಗೆ ಮಾಡ್ತಾರೋ ಕೇಳ್ರಿ. ಭಾಳ ಚಂದ ಹಾಡೈತಿ, ಹಿಂದಿ ಹೋಗೈತಿ.
ಹಾಡದ ಲೈನ್ ಟಾಪಿಕ್ ಏನಂದ್ರೆ, ನಹಿ ಹೂ ಮೈ ಟೀಕ್, ನಾನು ಆರಾಮಿಲ್ಲ ಅಂತ. बातें कुछ मेरे मन में दबी हुई सी, मुझे मेरी जिंदगी लगी हड़बड़ी सी। रोना चाहता पर आंखों से न आए आंसू, मुझसे पूछो ना कि ओए तू ठीक है ना, ए यार नहीं हूँ मैं ठीक, सब कुछ लग रहा है अजीब, बस मैं गा रहा हूँ दिन भर और बना रहा हूँ गीत। मैं भी चाहता हूँ मुझसे कोई आके करे बात, पर तुम बातों में टाल देते हो जैसे हो मजाक। मैं अकेला तन्हाई में हूँ जी रहा, मुस्कुराता हुआ दर्द में सह रहा है। कलम में सियाही मेरी खून की सी, अपनी आप बीती खुद से ही कह रहा हूँ। बहुत मिले जो खुशियों में साथ रहे, वक्त बुरा मुझसे दूर है वो भाग रहे। बात दिल की उनसे ही गिला नहीं, दुनिया की है रीत हम न जान सके। अरे ब्रो जाने देना, क्या इतना लोड क्यों ले रहा है? अरे भाई मेरा अभी रिपोर्ट्स आया है and I am diagnosed with depression. अबे साले ये डिप्रेशन विप्रेशन कुछ नहीं होता, डॉक्टरों को पैसा कमाने के तरीके होते हैं। छोड़ आजा बीर पीते हैं, आजा आजा। ढले दिन आंखें नम रातें कैसे बीते, तकलीफ जो न समझे वो दोस्त भी थे। बंद कमरे में सोचता मैं रहूं जैसे, बीते पल जो थे खुशियों के सपने थे। हाँ वो सपने थे सच में जो अपने थे, खड़े साथ जो वो रहते हैं मेरे कल में थे। मेरी राहों में जो कड़ी मिली मुश्किलें, ये वो राह देखे रास्ता बदल चले। सोच गहरी में दिमाग से मरीज लगूं, पैसा काफी है रिश्तों से गरीब लगूं, को के सब फासलों से मैं करीब लगूं, अंधेरी राह पे मैं निकला अजीब लगूं। मैं यूनिक नहीं मेरे जैसे बहुत है, हार जाते ये जिंदगी दौड़ पे, फिर होती है डेडिकेट RIP की पोस्टिंग है। हाँ मोह माया नहीं ऐसे ही डोर है। बातें कुछ मेरे मन में दबी हुई सी, मुझे मेरी जिंदगी हड़बड़ी सी रोना चाहता पर आंखों से ना आए आंसू। मुझसे पूछो ना कि ओए तू ठीक है ना यार, नहीं हूँ मैं ठीक, सब कुछ लग रहा अजीब, बस मैं गा रहा हूँ दिन भर और बना रहा हूँ गीत। मैं भी चाहता हूँ मुझसे कोई आके बात करे, पर तुम बातों में टाल देते हो जैसे हो मजाक है। ಓಂ ಶಾಂತಿ. ಇಂಥವ್ರು ಯಾರೇ ನಿಮ್ ಕಂಡ್ರ, ಈಗೆಲ್ಲರೂ ಶರೀರ ಆರಾಮ್ಕಿಂತನೂ ಮಾನಸಿಕ ರೋಗಗಳು ಭಾಳ ಅದ. ಪ್ರೀತಿ ಕೊಡ್ರಿ, ಅವ್ರ ಜೊತೆ ಮಾತಾಡ್ರಿ. ಇದಕ್ಕೊಂದು ಆನ್ಸರ್ ಪ್ರೀತಿ ಮತ್ತು ಮಾತಾಡ್ರಿ. ಅವ್ರ ಹೊರಗೆ ತೊಗೊಂಬರ್ರಿ, ಮಂದಿ ಹೋಗಿ ತೊಗೊಂಬರ್ರಿ, ಜಾಸ್ತಿ ಮಾತಾಡ್ಸ್ರಿ ಅವ್ರನ್ನ. ಅವಾಗ ಅವ್ರು ಏನಾಗ್ತಾರೆ, ಠೀಕ್ ಆಗ್ತಾರೆ. ಖರೆ ಫಸ್ಟ್ ಮಾತ್ರ ತಜ್ಞರಂತೂ ಭೇಟಿ ಆಗಲೇಬೇಕು. ಓಂ ಶಾಂತಿ ರೀ.